ಹಾಯ್.
ಅನ್ವಿತ ಎಲ್ಲ ಹಿಂದ್ ನಿಂತೇನೋ ಪಪ್ಪನಿಂದ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಮಕ್ಕಳು ಆಲ್ರೆಡಿ ಈಗ ಸ್ಕೂಲಿಂದ ಬಂದು ಟ್ಯೂಷನಿಗೆ ರೆಡಿಯಾಗಿ ಹೋಗಕ್ಕಂತಾರ. ಹಂಗ ಸ್ವಲ್ಪ ಮಾರ್ಕೆಟ್ನಾಗ ಕೆಲಸ ಐತಿ, ಅಲ್ಲಿ ಮುಗಿಸ್ಕೊಂಡು ಈಗ ಒಂದು ಹಾಫ್ ಅನ್ ಅವರ್ ಅಷ್ಟೇ ಐತಿ, ಅಷ್ಟರೊಳಗೆ ಮುಗಿಸ್ಕೊಂಡು ಇವ್ರನ್ನ ಟ್ಯೂಷನಿಗೆ ಡ್ರಾಪ್ ಮಾಡೋಣ ಅಂತ ಅನ್ಕೊಂಡೀವಿ.
ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಹಸ್ಬೆಂಡ್ ನ್ಯೂ ಸ್ಪೆಕ್ಸು. ನಾನು ಮತ್ತು ಹಸ್ಬೆಂಡ್ ಒಂದೇ ದಿನನ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಸ್ಪೆಕ್ಸ್ ತೊಗೊಂಬಂದಿದ್ವಿ. ಬಟ್ ಅದು ಮುರಿದೋಯ್ತು. ಹಾಗಾಗಿ ಮತ್ತೆ ಚೆಕಪ್ ಮಾಡಿಸ್ಕೊಂಡು ಆರ್ಡ್ರ್ ಕೊಟ್ಟು ಬಂದಿದ್ರು. ಒನ್ ವೀಕ್ ಬೇಕೋ ಟೂ ವೀಕ್ ಬೇಕೋ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದಿದ್ರು ನೋಡ್ರಿ. ಇವತ್ತು ಹೋಗಿ ತೊಗೊಂಡು ಬಂದರು. ಸೊ ಅದನ್ನ ತೋರ್ಸಕ್ಕಂತಿದ್ರು ಎಲ್ಲರಿಗೂ, ನ್ಯೂ ಸ್ಪೆಕ್ಸ್ ಒಳಗೆ ಹೆಂಗೆ ಕಾಣಕಂತೀನಿ, ನ್ಯೂ ಸ್ಪೆಕ್ಸ್ ಲುಕ್ ಅಂಥೇಳಿ.
ಸೊ ಬರ್ರಿ ಹೋಗಿ ಬರೋಣಂತ. ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡ್ರಿ. ನೀರಿನ ಬಟ್ಲಿ ತಗೊಂಡ್ರಿನ? ಇಲ್ಲ, ಅಲ್ಲಿ ಕೆಳಗೆ ಸ್ಲಿಪ್ಪರ್ ಮತ್ತೆ ಎಲ್ಲದ ಮತ್ತೆ ಇಲ್ಲಿ ಇಲ್ಲಲ್ಲ.
ಇಲ್ಲ.
ಹಾಗೆ ಅದೇ ತನ್ ಕೇಳು, ನಾನು ಹಾಕೊಂಡ್ ಹಾಕೊಂಡ್ ಎಲ್ಲಾರು ಹೋಗಿರ್ತಾಳ. ಇಲ್ಲದ ಅದು ಗೇಟ್ ಹಾಕನೀತ ಬಂದಿಲ್ಲ ನೋಡ್ರಿ. ನಾನು, ಅನ್ವಿತಾ ಮತ್ತ ಅರವಿಂದ್ ಮೂರು ಮಂದಿ ಮ್ಯಾಚ್ ಆಗಿವಿ ಇವತ್ತ. ಛತ್ರಿ ತಗೊಂಡಿಲ್ಲನ? ತಗೊಂಡ್ ಹೋಗೋಣ ಛತ್ರಿ, ಮತ್ತೆ ಮಳಿ ಬಂತಂದ್ರ ಹ್ಮ್ ತಗೊಳಕಂತ ಛತ್ರಿ ತಗೊಂಡ್ ಹೋಗ್ರಿ.
ನನ್ನ ಫೇವ್ರೆಟ್ ಚಿತ್ರ. ಪಪ್ಪ, ಆ ಸ್ಪೈಡರ್ ಮ್ಯಾನ್ ತಗೋ.
ಸ್ಪೈಡರ್ ಮ್ಯಾನ್ ಅಂತ ಇಂತಾವು
ಹಾ,
ಅದು ಚಲೋ ಇಲ್ಲ ಅರವಿಂದ್ ಅದು.
ಇಷ್ಟ ಆಗೈತೆ.
ಓಕೆ ಫ್ರೆಂಡ್ಸ್, ಮಾರ್ಕೆಟ್ ಒಳಗೆ ಬಂದು ಬರೋಣ, ಎಲ್ಲಿಗೆ ಬಂದೀವಿ ಅಂಥೇಳಿ ನೋಡ್ತಾ ಇರ್ಬೋದು. ಛತ್ರಿ ಅಂಗಡಿಗನ ಬಂದೀವಿ. ಈಗ ಅಂಕರ ಮಳೆಗಾಲ ಇರೋದ್ರಿಂದ ಎಲ್ಲಿ ನೋಡಿದ್ರು ಬರೀ ಅಂಗಡಿ ಹೊರಗೆ ಛತ್ರಿನ ನೇತಾಕಿರ್ತಾರ. ಸೊ ಮಕ್ಳಿಗೆ ಟ್ಯೂಷನ್ ಟೈಮ್ ಆಗಿದ್ರು ನಾವು ಛತ್ರಿ ತೊಗೊಂಡನ ಟ್ಯೂಷನ್ಗೆ ಹೋಗ್ತೀವಿ ಅಂತೇಳಿ ಸೊ ಬಂದಾರ ನೋಡ್ರಿ. ಹಾಫ್ ಆನ್ ಅವರ್ ಅಷ್ಟ ಟೈಮ್ ಐತಿ ಈಗ. ಸೊ ಅಷ್ಟ್ರೊಳಗೆ ಅವ್ರು ಛತ್ರಿ ಕಳಿಸ್ ಕೊಡಿಸಿ ಕಳಿಸ್ಬೇಕು. ನಾವ ತೊಗೊಂಬರ್ತೀವಿ ಅಂದ್ರು ಕೇಳವಲ್ರು, ಅವ್ರಿಗೆ ಇಷ್ಟ ಬಂದಿದ್ದನ್ನ ತೊಗೊಂತಾರಂತ. ಸೊ ಟೈಮ್ ಒಂದಾಯಿತು, ತಂಗಿ ಒಂದು ಕಾಲ್ ಮಾಡಿದ್ಲು. ಸೊ ಹಾಗಾಗಿ ಲೇಟ್ ಆಯಿತು ನೋಡ್ರಿ. ಆ್ಯಂಡ್ ಸುಮಾರು ವ್ಯೂವರ್ಸ್ ಎಲ್ಲ ಕೇಳಕ್ಕಂತಿದ್ರೆ ತಂಗಿ ಡೆಲಿವರಿ ಆಯ್ತಾ ಡೆಲಿವರಿ ಆಯ್ತಾ ಅಂತೇಳಿ. ಸೊ ಇನ್ನೂ ತಂಗಿ ಡೆಲಿವರಿ ಆಗಿಲ್ಲ. ಸೊ ನಾನು ಅದ ವೆಯ್ಟ್ ಮಾಡಕ್ಕಂತೀನಿ.
ನಮ್ಮ ಪಪ್ಪ ಅದು ಭಾಳ ದೊಡ್ಡದು.
ದೊಡ್ಡದಾಗತ್ತದ ಬಾಳ.
ಇದು ನನಗ. ಹಾ ಹಾ, ನಂಗೆ ಇಂಥದ್ ಬೇಕಾಗಿತ್ತು. ಅಯ್ಯೋ ಪಪ್ಪ,
ಅಲ್ಲ, ಇಷ್ಟು ದೊಡ್ಡದ
ಅಪ್ಪ, ರೆಡ್ ಕಲರ್ದನ್ನ ತಗೋ, ದೊಡ್ಡದೈತಿ.
ಇದು ಬಾಳ ಸಣ್ಣದೈತಿ ಇದು.
ಅದು ನೂರ ಎಷ್ಟು ಕೇಳಿದ್ದೆ ಅದನ್ನ.
ಇದು ಇಲ್ಲೊಂದ್ ಐತ್ ನೋಡು, ಅಲ್ಲೊಂದ್ ಐತ್ ನೋಡ್ ಛತ್ರಿ.
ನೋಡಿ ಓ ಪಪ್ಪ,
ಹ್ಮ್
ಸಣ್ಣದ ನೋಡಿ.
ಬ್ಯಾಗನ ಹಿಡಿಯಲ್ಲ.
ಹ್ಮ್ ಬ್ಯಾಗ್ನಾಗ ಹಿಡಿಯಂಗಿಲ್ಲ ಬಿಡು, ಕೈಯಾಗ ಹಿಡ್ಕೊಂಡ ಹೋಗುದು.
ಸ್ಪೈಡರ್ಮ್ಯಾನ್ ಅಲ್ಲಿದ.
ಸ್ಪೈಡರ್ ಮ್ಯಾನ್ ಐತಿ, ಓಪನ್ ಮಾಡಿ ನೋಡು.
ಅಲ್ಲ, ಅದು ಬೇರೆದನ ಐತಿದ.
ಇದ ಇರ್ಲಿ, ಇದನ್ನ ತಗೊಂತಿ.
ಹಾ, ಇದೆ ಅಲ್ಲಿ. ಪಪ್ಪ, ಇದು ಒನ್ ಫಿಫ್ಟಿ ಅಂತ, ಇದು ಒನ್ ಫಿಫ್ಟಿ ಅಂತ.
ಹಾ ಅರ್ವಿನ
ಸಣ್ಣ.
ಹಾ, ಇದನ್ ತಗೋ, ಮಿಲ್ಟ್ರಿದ. ಮಮ್ಮಿ, ಇದಕ್ ಸಿಟಿ ಇಲ್ಲ, ಹಿಂಗ್ ಸಿಟಿ ಇಲ್ಲ.
ಆಕಿ ಬಸ್ಸಿಗೆ ಹೊಕ್ಕಳ ಪಾರ್ವತಿ, ಅದು ಬರಬರಿ ಐತದ.
ಇದ ಇದ ಇರ್ಲಿ.
ಹಾ ಏ ಅದ ಇದೇ ಇರ್ಲಿ ಬಾಬೆ, ನೀ ಬಸ್ನ್ಯಾಗ ಹೊಕ್ಕಿಲ್ಲ ಅನ್ವಿತ, ಬಾಳ ದೊಡ್ಡದಾಗತ್ತದ ಪುಟ್ಟ.
ಅಷ್ಟ್ ದೊಡ್ಡದ ಬ್ಯಾಡ ಬಾ ಅನ್ವಿತ.
ಹಂಗಾರ ಅದ ತಗೊಂಡ್ ಬೇಸಿತ್ತಲ್ಲ, ಅದು ಅದಕ್ಕೆ ದೊಡ್ಡದಿತ್ತ.
ಹಾ ಅದಕ್ಕಿಂತ ದೊಡ್ಡ ಇದು ಎರಡ ಸೈಜ್ ಬರ್ತೈತಿ.
ಇದ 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 ಎರಡ ಸೈಡ್. ಓಕೆ ಫ್ರೆಂಡ್ಸ್, ಮಕ್ಕಳು ಛತ್ರಿ ಛತ್ರಿ ಅಂತಿದ್ರು. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಛತ್ರಿ ಕೊಡಿಸಿ ಅವ್ರನ್ನ ಟ್ಯೂಷನಿಗೆ ಕಳಿಸಿ ಈಗ ನೆಕ್ಸ್ಟು ಮನೆಗೆ ಬಂದು ಮತ್ತೀಗ ಮಾರ್ಕೆಟ್ ಕಡೆ ಹೊಂಟೇವಿ. ಸೊ ಬರ್ರಿ ಹೋಗೋಣ ಅಂತ. ಓಕೆ ಫ್ರೆಂಡ್ಸ್, ಮನೆಯಿಂದ ಡೈರೆಕ್ಟ್ ಈಗ ಮಾರ್ಕೆಟ್ ಒಳಗೆ ಬಂದು ಸೀದಾ ಈಗ ಫಸ್ಟು ಮೆಡಿಕಲ್ ಶಾಪಿಗೆ ಬಂದು ನೋಡ್ರಿ. ಇಲ್ಲಿ ಈಗ ಒಂದು ಹೇರಲ್ ತೊಗೊಳೋದಿತ್ತು, ಒಂದು ಹೇರಲ್ ಖಾಲಿ ಆಗಿತ್ತು. ಸೊ ಹಾಗಾಗಿ ತೊಗೊಳಕ್ಕಂಥೇಳಿ ಬಂದೀನಿ. ಆ್ಯಂಡ್ ಅದ್ರ ಜೊತೆಗೆ ಶಾಂಪೂನು ತೊಗೊಳೋದಿತ್ತು, ಬಟ್ ಶಾಂಪೂ ಸಿಗಲಿಲ್ಲ. ಹಂಗೆ ಹೋಗ್ತಾ ನೋಡ್ರಿ ಮಳೆ ಚಾಲು ಆಗಿಬಿಟ್ಟೈತಿ. ಇಲ್ಲೇ ಒಂದು ತವಲ್ ನಿಂತೀವಿ, ಭಾಳ ಜೋರಿತ್ತು ಮಳೆ. ಮತ್ತು ಹಸ್ಬೆಂಡು ರೇನ್ ಕೋಟ್ ಏನೂ ತೊಗೊಂಬಂದಿದ್ದಿಲ್ಲ. ಮತ್ತು ಪ್ಯಾಂಟು ಎಲ್ಲ ಡ್ರೆಸ್ಸು ತೊಯ್ತೈತೆ ಅಂತೇಳಿ ಅಲ್ಲೇ ನಿಂತ್ವಿ ಒಂದು ಸ್ವಲ್ಪ ಹೊತ್ತು. ಸೊ ಚೆನ್ನಾಗಿ ಮಳೆ ಬರ್ತಾ ಇರೋದ್ರಿಂದ ಫುಲ್ಲು ವೆದರ್ ಕೋಲ್ಡ್ ಆಗಿಬಿಟ್ಟೈತಿ. ಈ ಕೋಲ್ಡ್ಗೆ ಏನಾದರೂ ಸ್ಪೈಸಿ ಆಗಿರೋದು ತಿನ್ನಬೇಕು ಅಂಥೇಳಿ ಅನ್ನಿಸ್ತು. ಸೊ ಅಲ್ಲೇ ಆನ್ the way ಹೋಗ್ತಾ ಆದಿತ್ಯ ಮಾರ್ಕೆಟ್ ಹತ್ರ ವೆರೈಟಿ ಆಫ್ ಸ್ಟ್ರೀಟ್ ಫುಡ್ ಸಿಗ್ತೈತಿ. ಸೊ ನಮ್ಗೆ ಇಷ್ಟ ಬಂದಿದ್ದು ತಿನ್ಬೋದು. ಹಸ್ಬೆಂಡ್ ಅಲ್ಲೇನೋ ತಿನ್ಕೊಂಡು ಹೋಗೋಣ ಅಂತ ಅಂದರು.
ಈ ಒಳಗೆ ಏನಿದೆ ಯಾವಿತ್ತ?
ವೆಜಿಟೇಬಲ್ಸ್ ಹಾಕಿರ್ತಾರ, ಸ್ಪೈಸಿ ಐತಿ.
ಹ್ಮ್
ಕೂತಾವು
ಎದ್ರಿ
ಕೂತಾವ ವೆಜಿಟೇಬಲ್ಸ್.
ಬಿಡ್ತಾವ ನೋಡ, ಬಿಡ್ತಾವ.
ಹಿಂಗೆ ಔಟ್ಸೈಡ್ ಬಂದಾಗ ಸ್ಟ್ರೀಟ್ ಫುಡ್ ತಿನ್ನಬೇಕು ಅಂಥೇಳಿ ಅಂದಾಗ ಫಾರ್ the first time ನಾವು ಮೋಮೋಸ್ ಟ್ರೈ ಮಾಡಿದ್ದು. ಎಷ್ಟೊಂದು ವೆರೈಟಿ ಆಫ್ ಸ್ಟ್ರೀಟ್ ಫುಡ್ ಎಲ್ಲ ಇದ್ವು ಅಲ್ಲಿ. ಮಾಮೂಲಿ ಗೋಬಿನೂ ತಿಂದೇವಿ, ಮತ್ತು ಪಾನಿಪುರಿ, ಸಮೋಸ, ಮತ್ತು ದೋಸೆ, ಕಚೋರಿ, ಬಜ್ಜಿ, ಬೋಂಡ ಎಲ್ಲ ತಿಂದಿರೋವ ಇದ್ವು. ಸೊ ಮೋಮೋಸ್ ಒಂದ್ಸಲನೂ ತಿಂದಿಲ್ಲ, ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಸೊ ಮೋಮೋಸ್ ತಿಂದ್ವಿ ನೋಡ್ರಿ, ಚೆನ್ನಾಗಿತ್ತು. ಅದು ಇವತ್ತೂ ತಿಂತಾ ಇದ್ದಿಲ್ವೇನೋ, ಅಲ್ಲಿ ಮೋಮೋಸ್ ಮಾಡ್ತಿರೋದನ್ನ ನೋಡಿದೆ. ಯಾವಾಗಲೂ ತಿಂತಾ ಇರೋದನ್ನ ತಿಂದಿರ್ತೀವಿ, ಇವತ್ತು ಡಿಫ್ರೆಂಟ್ ಏನಾದರೂ ಟೇಸ್ಟ್ ಮಾಡೋಣ ಅಂಥೇಳಿ ಅಂದಾಗ ಸೊ ಅಲ್ಲಿ ಇರೋದನ್ನ ನೋಡಿದೆ, ತಿಂದು ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ನಾನು ಮನ್ಯಾಗ ಮಾಡಬೇಕು ಅಂಥೇಳಿ ಅಂದ್ಕೊಂಡಿನಿ, ಬಟ್ ಮಾಡೋಕ್ಕೆ ಟೈಮ್ ಸಿಗುವಲ್ದು, ನೋಡೋಣ ಯಾವಾಗ ಮಾಡೋದಾಗತ್ತಾ ಅಂಥೇಳಿ.
ಚೆನ್ನಾಗದ ನೋಡಿ, ಇವನ್ನ ತಗೋ. ಬರ್ತಾವನ ಇಲ್ಲೋ, ನಿನ್ ಕಾಲಿಗೆ ದೊಡ್ಡ ಬೇಕು.
ಟೆನ್.
ಬರಲ್ಲ ಅನ್ಸತ್, ಸಣ್ಣ ಹಾಕೋ. ಬರ್ತಾವ ಬರ್ತಾವ ಸ್ವಲ್ಪ ಟೈಟ್ ಹಾಕೋ ನೋಡು. ಇನ್ನೂ ಸ್ವಲ್ಪ ಲೂಸ್ ಅನ್ನ ತಗೋ. ಲೂಸ್ ಹಾಕೋಣ ಹಾಕೊಂಡ್ರ ಯಾವುದು ಫಸ್ಟ್ ಐತಲ್ಲ ಅದ.
ಮುಂದಲದ.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಡಿಮಾರ್ಟಿಗೆ ಬಂದೀವಿ. ಡಿಮಾರ್ಟ್ ಒಳಗೆ ಎಂಟ್ರಿ ಆಗ್ತಿದ್ದಂಗನ ಹಸ್ಬೆಂಡ್ ಚಪ್ಪಲು ಹರಿದೋದು, ಸ್ಲಿಪ್ಪಾಗಿ, ಮಳೆ ಆಗೈತಲ್ಲ, ಸೊ ಚಪ್ಪಲೆಲ್ಲ ಚೆನ್ನಾಗಿ ನೆಂದು ಸ್ಲಿಪ್ಪಾಗಿ ಹರಿದೋಗ್ಬಿಟ್ಟು. ಸೊ ಹಸ್ಬೆಂಡ್ ಈಗ ಚಪ್ಪಲ್ ತೊಗೊಳಕಂತಾರೆ. ಆ್ಯಂಡ್ ನಾನು ಅಲ್ಲಿ ಚೆನ್ನಾಗಿ ಶೂಸ್ ಇದ್ದು, ಸೊ ತೊಗೊಳೋಣ ಅಂತೇಳಿ ತೊಗೊಳಕಂತೀನಿ.
ಹ್ಞೂ, ಚಲೋ ಅದ, ಬರ್ತಾವ, ಹಾಕೋ.
ಕಲರ್
ಯಾವ ನಿಮ್ಗೆ ಮನ್ಸು ಬರ್ದ ನೋಡು, ತಗೋ.
ಇದ ಕಲರ್ ತಗೋಲಿ, ಇದೊಂದು ಕಲರ್ ಐತಿ ಮತ್ತೆ ಇದೊಂದು ಕಲರ್ ಐತಿ.
ಹ್ಞೂ, ಇವನ್ನ ಇದ್ರ ಅದು ಬೇಡ, ಇವ್ ಇದ್ರಾಗ ತಗೋ. ಹ್ಞೂ, ಇವು ಎರಡದ್ರಾಗ ತಗೋ, ಎರಡ್ರಾಗ ಒಂದು.
ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡ್ ಚಪ್ಪಲ್ ಅಂತ ತೊಗೊಂಡಿದ್ದಾಯ್ತು. ಆ್ಯಂಡ್ ನಾನು ಶೂ ತೊಗೊಂಡೆ. ಡಿಮಾರ್ಟಿಗೆ ಬಂದಿದ್ದ ಉದ್ದೇಶನ ಬೇರೆ, ಸೊ ಗ್ರೋಸರೀಸ್ ಅದು ತೊಗೊಳ್ಳೋಣ ಖಾಲಿಯಾಗಿ ಅಂಥೇಳಿ ಬಂದಿದ್ದು. ಒನ್ ಬ್ಯಾ ಒನ್ ಮಂತ್ ಬ್ಯಾಕ್ ಬಂದಿದ್ದು ನಾವು. ಸೊ ನೆಕ್ಸ್ಟ್ ಇವಾಗ ಬಂದೇವಿ. ಮನೆಯಿಂದ ಬರಬೇಕಾದ್ರೆ ಅಂದ್ಕೊಂಡಿದ್ದ ಒಂದು, ಇಲ್ಲಿ ಆಗಿದ್ದ ಇನ್ನೊಂದು ನೋಡ್ರಿ. ಸೊ ಮಕ್ಕಳಿಗೆ ಛತ್ರಿ ಕೊಡಿಸ್ಬಿಟ್ಟು ಒಂದು ಐದು ಒಂದು ಐದಾರು ಗ್ರೋಸರೀಸ್ ಐಟಮ್ಸ್ ತೊಗೊಳೋದಿತ್ತು. ಸೊ ಅದನ್ನ ತೊಗೊಂಡು ಬಂದ್ಬಿಡೋಣ ಅಂತೇಳಿ ಅಂದ್ಕೊಂಡು ಬಂದಿದ್ದು. ಇಲ್ಲಿ ನೋಡಿದ್ರೆ ಹಸ್ಬೆಂಡ್ ಸ್ಲೀಪರ್ ಶಾಪಿಂಗ್ ಆಯಿತು, ಮತ್ತು ನಂದು ಶೂ ಶಾಪಿಂಗ್ ಆಯಿತು ನೋಡ್ರಿ. ಅಂದ್ಕೊಂಡೇ ಇದ್ದಿಲ್ಲ ನಾನು ಇವತ್ತು ತೊಗೊತೀನಿ ಅಂತೇಳಿ. ಒಮ್ಮೊಮ್ಮೆ ಹಿಂಗೆ ಆಗ್ತೈತೆ ನೋಡ್ರಿ, ನಾವು ಅನ್ಕೊಳ್ಳೋದ ಒಂದು ಆಗೋದ ಇನ್ನೊಂದು ಆಗ್ತೈತಿ.
ಇದನ್ನ ಹಪ್ಪಳ ತಗೊಂತೇನೆ
ಹಪ್ಪಳ ಅದಾವ.
ಅದಾವ ತಗೋ, ಇನ್ನೊಂದು ತೊಗೊಂತೀರಿ ತಗೋ.
ಇದು ಅವರ ಖಾಲಿ ತಗೊಂಡ್
ಮಸಾಲೆ
ಹ್ಮ್
ಮಸಾಲೆ ತರ್ಟಿ ನೈನ್ ನೋಡು, ಎಪ್ಪತ್ತು ರೂಪಾಯಿ ಐತಿ ಓನ್ಲಿ.
Buy one get one free.
Okay friends, ಮನೆಗೆ ಬೇಕಾಗಿರೋ ಗ್ರೋಸರೀಸ್ ಶಾಪಿಂಗ್ ಎಲ್ಲ ಆಯಿತು. ಅಕ್ಕಿ ಪ್ಯಾಕೆಟ್ ಒಂದು ತೊಗೊಂಡೊಂದಿತ್ತು, ಅಕ್ಕಿ ಪ್ಯಾಕೆಟು ತೊಗೊಂಡು ಇಲ್ಲಿ ಇವಾಗ ಶಾಂಪು ನೋಡಕ್ಕಂತೀನಿ. ಆ್ಯಕ್ಚುಲಿ ನಾನು ಯಾವ ಶಾಂಪು ತೊಗೋಬೇಕು ಅಂಥೇಳಿ ಮೆಡಿಕಲ್ ಶಾಪ್ನಾಗ ಕೇಳಿದ್ನಲ್ಲ, ಆ ಶಾಂಪು ಇಲ್ಲೇ ಡಿಮಾರ್ಟ್ನಾಗ ಕಾಣಿಸ್ತು ನೋಡ್ರಿ. ಇನ್ನು ನಾನು ಆನ್ಲೈನ್ದಾಗನ ತೊಗೋಬೇಕಾಗುತ್ತೆ ಏನೋ ಅಂಥೇಳಿ ಅಂದ್ಕೊಂಡು ಬಂದೆ, ಆನ್ಲೈನ್ದಾಗ ತೊಗೊಂಡ್ರಾಯ್ತು ಅಂಥೇಳಿ. ಸೊ ಇಲ್ಲೇ ಇತ್ತಲ್ಲ ಅಂಥೇಳಿ ತೊಗೊಂಡ್ರಾಯ್ತು ಅಂಥೇಳಿ ತೊಗೊಳಕಂತೀನಿ. ಅದು ಟೂ ಟೈಪ್ ಶಾಂಪು ಐತಿ. ಸೊ ಯಾವ್ದು ತೊಗೊಳೋದು ಅಂಥೇಳಿ ನೋಡಿ ತೊಗೊಂಡೀನಿ. ಸೊ ಯಾವ ಶಾಂಪು ತೊಗೊಂಡಿನಿ ಅಂಥೇಳಿ ಮನೆಗೆ ಹೋಗಿಂದ ತೋರಿಸ್ತೀನಂತ. ಓಕೆ ಫ್ರೆಂಡ್ಸ್, ಈಗ ಡಿಮಾರ್ಟ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಹೊರಗೆ ಬಂದೀವಿ. ಸೊ ನೋಡ್ತಾ ಇರ್ಬೋದು, ಮಳೆ ಆಗ್ತಿರೋದ್ರಿಂದ ಪಾರ್ಕಿಂಗ್ ಏರಿಯಾ ಎಲ್ಲ ಇಲ್ಲಿ ಮಾಡ್ಯಾರ ನೋಡ್ರಿ. ಸೊ ಇಲ್ಲೇ ಈಗ ನಾವು ಬೈಕ್ನ ಪಾರ್ಕ್ ಮಾಡೀವಿ. ಸೊ ತೊಗೊಂಡಿರೋಂತಹ ಗ್ರೋಸರೀಸ್ ಎಲ್ಲ ಈಗ ಗಾಡಿ ಡಿಕ್ಕೊಳಗೆ ಇಟ್ಕೊಂಡಾಕಂತೀವಿ. ಒಂದು ಬ್ಯಾಗ್ ಅಂತೂ ಫುಲ್ ಆಗೈತಿ. ಸೊ ಉಳ್ದಿರೋ ಐಟಮ್ ಎಲ್ಲ ಡಿಕ್ಕೊಳಗೆ ಇಡಾಕಂತೀವಿ. ಒಳಗೆ ನಾವು ಶಾಪಿಂಗ್ ಮಾಡ್ಬೇಕಾದ್ರೆ ಹೊರಗೆ ಇಲ್ಲಿ ಫುಲ್ ಜೋರು ಮಳೆ ಆಗೈತಿ. ಸೊ ಈಗೂ ಮಳೆ ಯಾಕಂದೈತಿ. ಈ ಮಳೆಯಾಗನ ಈಗ ಈ ಅಕ್ಕಿ ಪ್ಯಾಕೆಟು ಮತ್ತು ಗ್ರಾಸರೀಸ್ ಬ್ಯಾಗ್ ಎಲ್ಲ ಹಿಡ್ಕೊಂಡು ಹೆಂಗೆ ಹೋಗೋದು ಅನ್ನೋದನ್ನ ಈಗ ಥಿಂಕ್ ಮಾಡಾಕಂತೇವಿ.
ಹಾ,
ನಂಗೂ ಗೊತ್ತೈತವ, ನಾನು ಹಾಕೋಬೋದು
ನಿನಗೂ ಬರ್ತಾವ? ಇಲ್ಲ, ಬರಂಗಿಲ್ಲ.
ನೋಡಿ.
ಎಲ್ಲೇ? ಹೌದಲ್ಲ, ಎಲ್ಲಿ ಇಲ್ಲಿ ಹಿಂದ್ ಲೂಸ್ ಆಗುತ್ತ.
ಅನ್ವಿತಾ ಇವ್ರು ಡಿಮಾರ್ಟಿಗೆ ಹೋಗಿ ಬಂದ.
ಹೌದು, ಡಿಮಾರ್ಟಿಗೆ ಹೋಗಿದ್ವಿ. ಏನು ಕಿತ್ತಾರ್ಬೇಡ್ರಿ, ಅಷ್ಟೇ ಇರ್ಲವು ಈಗ.
ಅದು ಮಾಮಂದ
ಮಾಮಂದ ಛತ್ರಿ.
ಚಂದ ಇದೆ
ಮತ್ತೆ ಈಗ ಯಾರ್ದ?
ಅದು ನಮ್ದು.
ಹ್ಮ್ ಅರ್ವಿ ನಮ್ದು ಸ್ಟಾರ್ಟ್ ಆತ್ ನೋಡ್ರಿ ಛತ್ರಿ ಹಬ್ಬ.
ಅನ್ವಿತಾ ಮಾಮನ್ ಛತ್ರಿ ಮುಟ್ಟಬೇಡಿನ ತಗೋ,
ಮಾಮ ಅರವಿಂದ್ ನೋಡಿ
ಅದು ಮುಟ್ಟಬೇಡಿನ ನೀವು ಮಾಮಂದ
ಎಲ್ಲ ದೊಡ್ಡ ದೊಡ್ಡ ತಗೊಂಬಂದೈತೆ, ಒಂದ ಛತ್ರಿ ಸಣ್ಣ ತಗೊಂಬಂದೈತಿ.
ಅಜ್ಜಾಗತ್ತೆ.
ಅಜ್ಜಾಗತ್ ಹೆಂಗ್ ಬಂದಿ?
ಆ ಛತ್ರಿ ಹಿಡ್ಕೊಂಡು.
ಹೆಂಗ
ಹಿಂಗ್ ಒಂದಲ್ಲ ತೋರಿಸ್ತೇನೆ, ಹಿಂಗ್ ಒಂದಲ್ಲ ಅಂತ.
ಹೆಂಗ ಹೆಂದ ಹೆಂಗ? ಹ್ಮ್ ಹ್ಮ್ ಹಂಗ ಬರ್ತಾರ ಅಜ್ಜಾರ.
ಅದು ಒಂದ್ ಸೀರಿಯಲ್ ಒಳಗ ಅದ್ ಯಾವ್ದೋ ಸೀರಿಯಲ್ ನೋಡ್ತಿಲ್ಲ,
ನಂದ್ರಾಗ ಒಂದ್ ಸೀಟಿ ನಂದ್ರಾಗ ಒಂದ್
ಹ್ಮ್
ಅದ್ರಾಗ ತಾತ ತಾನ ಹಿಂಗ ಬರ್ತಾನಲ್ಲ ಅವ್ ಅವ್
ಸೀಟಿ ಮಮ್ಮಿ, ನಂದ್ರಾಗ ಒಂದ್ ಸೀಟಿ.
ಹಂಗ ಹಿಡ್ಕೊಂಬಂದೇನ? ಹೌದಲ್ಲ ಅರ್ವಿಂದ್, ನಿನ್ ಛತ್ರಿ ಒಳಗ್ ಸಿಟಿ ಐತಿ,
ಸ್ವಲ್ಪ ಲೂಸ್ ಒಂದ್ ಇಟ್ಟ ಲೂಸ್ ಹಾಕಾವ,
ಹಾಕೊಂಡೆವ? ಅಲ್ಲ, ನನ್ನ ಚಪ್ಪಲ್ ನಿನಗೆ ಹೆಂಗ್ ಬರ್ತಿದ್ದವ ಅವು? ಏನ್ ಚಂದ ಆಯ್ತು ಏನಾಯ್ತು.
ಒಂದ್ ಇಟ್ಟ ದೊಡ್ಡದಾಕೈತಿ, ಒಂದ್ ಇಟ್ಟ ಬರಬರಿ ಆಕೈತಿ ಖರೆ.
ಹ್ಮ್ ಇನ್ನೊಂದ್ ತ್ರೀ ಇಯರ್ಸಿಗೆ ಇನ್ನೊಂದ್ ನನ್ನ ಚಪ್ಪಲು
ತ್ರೀ ಇಯರ್ಸ್ ಅಲ್ಲ, ಬರೇ ಒಂದ್ ವರ್ಷ ಕಾಯ್.
ಬಂದ್ಬಿಡ್ತಾವು.
ಹಾ ಮಾಮ, ಇವು ಯಾರು?
ವಾ ರೇ ವಾ.
ಪಪ್ಪಾನು. ನಾವು ಮೂರು ಮಂದಿ ಹಿಡಿಸ್ಬೋದ?
ಹ್ಮ್
ಮಾಮ ಹಿಡಿಸ್ತಾನ.
ಇಬ್ರು ಇಬ್ರಷ್ಟ.
ಇಲ್ಲ, ಮೂರು ಮಂದಿ ಹಿಡಿಸ್ತಾರ.
ಇದ್ರಾಗ ಒಬ್ಬರ.
ಒಬ್ರು ಚೆನ್ನಾಗಿ ಹಿಡ್ತಂಗಿಲ್ಲ ಮಮ್ಮಿ ಇದ್ರಾಗ.
ಹ್ಮ್ ಒಟ್ಟು ಇವತ್ತು ಛತ್ರಿದ ಶಾಪಿಂಗ್ ಆತಾಳೆ ಇವ ಜೋರ್.
ನಂಗೆ ಇದು ಬಾಳ ಇಷ್ಟ.
ಒಟ್ಟು ಒಂದಲ್ಲ ಎರಡಲ್ಲ ಐದ್ ಛತ್ರಿ ಅಂದ್ರ ಐತಿಲ್ಲ.
ನನ್ ದೋಸ್ತ್ರ ಇಂತದನ ತಂದಾರ. ಅದು ಮಮ್ಮಿ, ಅದು ನಿಂದ ಸ್ಪೆಷಲ್,
ಹೌದ? ಹ್ಮ್ ನನ್ ದೊಡ್ಡದು.
ನಂದು ಸ್ಪೆಷಲ್ ಹೆಂಗ ಹೇಳು?
ನಿಂದು ಕಲರ್ಫುಲ್.
Rainbow colour.
ಹ್ಮ್ ಕಲ್
ಖರೆ ಅರ್ವಿನಿಂದ ಏನೋ ಸ್ಪೆಷಲ್ ಇಲ್ಲ.
ನಿಂದು ಕಲರ್ಫುಲ್ ಅಂಬ್ರೆಲಾ ನಿಂದು.
ಅದು ನಿನ್ ದೊಡ್ಡದ ಅಂಬ್ರೆಲಾ ಸ್ಪೆಷಲ್. ಅರ್ವಿನಿಂದ ಏನು ಸ್ಪೆಷಲ್ ಮಮ್ಮಿ?
ಹೌದು, ಸ್ಕೈ ಬ್ಲೂ ಕಲರ್. ಮತ್ತ ಇದ್ರೊಳಗ ಏನದರ ಸ್ಪೈಡರ್ ಮ್ಯಾನ್ ಏನಾರು ನೀವ್ರು.
ನಿನ್ ಫೇವ್ರೇಟ್ ಐತಿ ಇದ್ರಾಗ. ನಾನು ನಂದು ಎರಸ್ತ ನೋಡಿ.
ಹ್ಮ್ ಪುಟ್ಟಿ ಗತೆ ಇದೆ ಅದ ನಿಂದ.
ಯಾವ್ದು ನಿಂದ?
ತೀರ ಪುಟ್ಟಿ ಹೆಂಗಿರ್ತದ ಹಂಗ ಇದು ಪುಟ್ಟಿ ಗತೆನ ಐತಿ.
ಏ ಪುಟ್ಟಿ, ಏ ಪುಟ್ಟಿ ಚಲೋ. ನನ್ನ ನನ್ನ ಪ್ರೀತಿಯಿಂದ ಪಪ್ಪ ನಿಕ್ ನೇಮ್ ಪುಟ್ಟಿ ನನ್ನ ಇಟ್ಟ.
ಹ್ಮ್ ಪುಟ್ಟಿ ಇಟ್ಟನ.
ನಿಂದು ಇದ್ರಾಗ ಸ್ಪೆಷಲ್. ಇದ್ ನೋಡಕ್ ಸಣ್ಣದೇ ಖರೆ, ಇಷ್ಟ ದೊಡ್ಡದೈತಿ.
ಹ್ಮ್ ಎಲ್ಲಾ ಛತ್ರಿ ಹಿಡಿಬೇಡ್ರ, ಒಂದ್ರ ನೆಟ್ಟಗ ಇರ್ಲಿ. ಆ ಕವರ್ ಹಾಕ ಹೊಸವು.
ಏ ಡಿಮಾರ್ಟ್,
ಏನ್ ನೋಡ್ದೇವ
ಏ ಡಿಮಾರ್ಟ್.
ಹೇಳನಿತ್ತ ನೋಡು. ಏನ ಏನ್ ತಂದೈತಿ?
ನನ್ನ ಫೇವ್ರೇಟ್ ಒಟ್ಟು ಏನು ತಂದಿಲ್ಲ.
ಏನು ತಂದಿಲ್ಲ.
ನಾವು ತಿನ್ನವೇನೋ ತಂದಿಲ್ಲ.
ಯವ್ ಒಂದ್ ಒಂದ್ ಐದಾರು ಐಟಮ್ ತಗೊಂಬರಕ್ ಹೋಗಿ ಇಷ್ಟ ಐಟಮ್ ತಗೊಂಬಂದಿವಿ ನೋಡು.
ಯಾವ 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 ಹೇಳು. ಇವು ನಮ್ಮ ತಿನ್ನೋ ಐತಿ. ಒಂದ್ ಬಿಸ್ಕಿಟ್, ಒಂದ್ ಖರ್ಜೂರ, ಮತ್ ರಂಗೋಲಿ ಪುಡಿ.
ಹ್ಮ್ ಏನೇನ್ ತಗೊಂಬರಕ್ ಹೋಗಿತ್ತಂದ್ರ ಹೆಸ್ರು ಕಾಳು, ಮಡ್ಕಿ ಕಾಳು, ಇವು ಉದ್ದಿನ ಬ್ಯಾಳಿ ಮತ್ತ ತೊಗರಿ ಬ್ಯಾಳಿ ಮತ್ತ ಚೆನ್ನಾಗಿ ಬ್ಯಾಳಿ ಮತ್ತ ಶೇಂಗಾ ಒಂದ್ ತಗೊಂಬರ್ಬೇಕು ಅನ್ಕೊಂಡು ಶೇಂಗಾ ಅದಾವಂತೂ ಬಿಟ್ಟು ಬಂದ್ವಿ.
ಒಂದ್ ಬಂಡ ತಂದಾರಿ.
ಮತ್ತ ಇವು ಸ್ಕ್ರಬ್ ಖಾಲಿ ಆಗಿದ್ವು, ಇದೊಂದು ನೆನಪಾತು ನೋಡಿ ತಗೊಂಬಂದೆ. ಮತ್ತು ಇವು ಖರ್ಜೂರ ಅಂತೂ ನಿಮ್ಮ ಪಾಪ ತಗೊಂಬರ್ತಾನೆ ಬಿಡು, ಇದು ನನ್ನ ಲಿಸ್ಟ್ ಒಳಗೇನು ಇದ್ದಿದ್ದಿಲ್ಲ. ಮತ್ತು ಇದು ಎಣ್ಣೆ ಪ್ಯಾಕೆಟನ್ನು ತಗೊಂಬರೋದಿತ್ತು.
ತಮ್ಮ ಕೇಳು ತಮ್ಮ.
ಜೀರಿಗೆ ಖಾಲಿ ಆಗಿದ್ದು, ಜೀರಿಗೆ
ಮತ್ ಇದು ಬೋ ಬೋ ಯಾಕೆ ತಗೊಂಡ್
ಮಮ್ಮಿ
ಬೋ ಅಲ್ಲಿದ್ದುವ ಬರೋ ಬಿಲ್ ಮಾಡಿಸುವಾಗ ಡೈಲಿ ಯೂಸಿಗೆ ಬರ್ತಾವಂತ ಬೋ ತಗೊಂಡೆ.
ಬಂದಿ?
ಮತ್ತೆ ಈ ಬಿಸ್ಕಿಟ್ ಇವನ್ ನೋಡಿ ನೀವು ಕೇಳ್ತಿರ್ತೀರಿ ಬಿಸ್ಕಿಟ್ ಅಂತ ತೊಗೊಂಬಂದೆ.
ಒಟ್ಟ ನೀ ಚಾಕ್ಲೇಟ್ ತರ್ಲಿಲ್ಲ.
ಚಾಕ್ಲೇಟ್ ತರಲಿಲ್ಲ. ಮತ್ತು ರಂಗೋಲಿ ಪುಡಿ ಇದು ಇತ್ತು ಬಿಡು ಲಿಸ್ಟ್ ಒಳಗ.
ಮಮ್ಮಿ, ಇವು ದಾರ್ಯಾಗನು ಸಿಗ್ತಾವ ಒಂದೊಂದ್ ಕಡೆ.
ಮತ್ತು ಅಕ್ಕಿ ಪ್ಯಾಕೆಟ್. ಅಂಡ್ ಇನ್ನೊಂದೇನಂದ್ರ
ಇವು ಇವು ಎಲ್ ಬೇಕಾದ್ರೆ ಹತ್ತು ಸಿಕ್ಕಣ ಬಿಡ್ತಾವ.
ಇದು ನೋಡ್ರಿ, ಇದೇನೈತ
ಶಾಂಪೂ
ಕಂಡು ಹಿಡಿದ್ಯಾ ಅಂತೂ ಯಾವಾಗ ನೋಡಿದ್ವಿ.
ನಾನು ತಂದಿ ಮಮ್ಮಿ ಹಪ್ಪಳ.
ಮತ್ತ ಅದ ಇನ್ನೂ ಅದಾವಲ್ಲ ಹಪ್ಪಳ, ಅದಕ್ಕೆ ಒಂದ ಪ್ಯಾಕೆಟ್ ತಗೊಂಬಂದೆ. ಇದನ್ನ ನೋಡ್ರಿ ಅಮೃತ ಅಂಜನ.
ಅನ್ ಅದೇ ಅಂದ್ರೆ ಏನು ಗೊತ್ತ
ಇದಕ್ಕಿಂತ ಸಣ್ಣ ಪ್ಯಾಕ್ ಇದ್ದಿದ್ರೆ ಚೆನ್ನಾಗಿರೋದು, ಅದ್ರ ಅದು ಸಣ್ಣದು ಇದ್ದಿದ್ದಿಲ್ಲ.
ಅಮ್ಮ? ಅಮೃತ ಅಂದ್ರೆ ಏನ? ಇದ್ರಾಗ ಏನೈತಿ?
ತಲೆ ನೋವು ಬಂದಾಗ ಹಚ್ಕೊಂತಿಲ್ಲ ಜಂಡು ಬಾಮ, ಅದು ಅದು ಬ್ರ್ಯಾಂಡ್ ಬೇರೆ ಅಷ್ಟ.
ಹಾ, ಏಟ ಸಟ್ಟೆ ಇದ ಖರೆ.
ಅದು ಜಂಡು ಬಾಮ, ಇದು ಅಮೃತ ಅಂಜನ, ಹೆಸರು ಅಷ್ಟ ಬೇರೆ.
ಎಷ್ಟು ಕೆಟ್ಟ.
ಅದ್ನ ಯಾಕೆ ಮೂಸ್ ನೋಡ್ತಿ?
ಹ್ಮ್ ನೀವು ನೋಡಿಲ್ಲ ನನ್ನ ಛತ್ರಿ.
ಬಿಡ ಅರವಿನ, ನೀ ಹೊಳ ಮಳ ಓಪನ್ ಮಾಡೋದ್ ಮಾಡಿ ಎಲ್ಲ ಕೆಡಿಸಿಡ್ತಿ ನೋಡು.
ತಂದ್ರ ಮುರಿತೈತಂದ್ರ ಮುರಿತೈತಂದ್ರ
ಅನ್ವಿತ ತೆಗೆದಿಡ ಮತ್ ನೋಡು, ಕೆಡ್ತಂದ್ರ ನಾವ್ ಕೊಡ್ಸೋದಿಲ್ಲ ಛತ್ರಿ ಹೇಳಿ ನೋಡು. ಟೂ ಇಯರ್ಸ್ ಬರ್ಬೇಕದ್ ಒಟ್ಟ.
ಟೂ ಇಯರ್ಸ್ ಬರಂಗಿಲ್ಲ ಬರಂಗಿಲ್ಲ.
ಹಾ, ಟೂ ಇಯರ್ಸ್ ತ್ರೀ ಇಯರ್ಸ್ ಬರ್ಬೇಕು ನೋಡು. ಬರ್ಲಿಲ್ಲ ಅಂದ್ರೆ ಗೊತ್ತಲ್ಲ, ಗಜ್ಜು ಗಜ್ಜು ಬೀಳ್ತಾವ.
ಪಪ್ಪ ಮಮ್ಮಿ, ನಾ ಒಂದು ಛತ್ರಿ ಕೆಡಿಸಿಲ್ಲ, ಎಲ್ಲ ಅರ್ವಿ ನನಗೆ ಕೆಡಿಸ್ಯಾನ.
ಹೌದು, ಎಲ್ಲ ನೀನ ಅರವಿನ ಛತ್ರಿ ಕೆಡಿಸಿಡುದು. ನಾನು ಛತ್ರಿ ಕೆಡಿಸಿಲ್ಲ.
ನಾ ಪೇಪರ್ ತೆಗಿತೇನೆ ಒಂದು ಕೆಡಿಸಿಲ್ಲ.
ನಾ ನಾಳೆ ಒಗಿತೇನೆ, ನಾಳೆ ಒಯ್ತೇನೆ.
ಮಮ್ಮಿ, ಇದು ನನ್ನ ಫೇವ್ರೆಟ್ ಖರ್ಜೂರ.
ಅಲ್ಲಿ ಇನ್ನೂ ಅದಾವ ಖರ್ಜೂರ್, ಅದಕ್ಕೆ ತೆಗಿತಿ ಓಪನ್ ಮಾಡ್ತೀವಿ ಅದನ್ನ.
ಇಲ್ಲೇನೋ ಕೊಟ್ಟಾರ.
ಹೋಗ್ ಕೊಟ್ಟಾರ ಅಂತ ಹೇಳಿದ್ನಲ್ಲ.
ನಮ್ದಿದ್ರ ಡಬ್ಬಿ ಎಲ್ಲಿಟ್ರಿ?
ಇದ್ರೊಳಗ ನೋಡಿಲ್ಲಿ, ಈ ಬಾಕ್ಸ್ ಒಳಗ ಏನ್ ಕೊಟ್ರ? ಫೋಕ್ ಫೋಕ್ ಸ್ಪೋಕ್ ಅಲ್ಲ,
ಅಲ್ಲಿ ಹೊಡೆದೇವ.
ಓಪನ್ ಮಾಡಿಲ್ಲ ನೋಡು. ಎಲ್ಲಾ ಖರ್ಜೂರ್ ಏನ್ ಒಂದ ಇರ್ತಾವ ಅನ್ವಿತ, ಅದ್ರಾಗ ಏನಿರ್ತದೆ ಡಿಫ್ರೆಂಟ್?
ಹ್ಮ್ ಒಂದೊಂದ ಸ್ವೀಟ್ ಭಾಳ ಇರ್ತಾವ, ಒಂದೊಂದ್ ಮೆತ್ತಗಿರ್ತಾವ, ಒಂದೊಂದ್ ಅವು ಗಟ್ಟಿ ಗಟ್ಟಿಯಾಗಿರ್ತಾವ.
ಇವು ಮೆತ್ತಗದಾವ, ಚಲೋ ಅದಾವ.
ಬಾಕ್ಸ್ ಎಲ್ಲಿಟ್ರಿ
ಎಲ್ಲಿಟ್ರ ನೋಡು.
ಪುಟ್ಟ?
ಅರವಿಂದ್ ಕೇಳ, ಅರವಿಂದ್ ಹಿಡ್ಕೊಂಡಿದ್ದ.
ನಾನು ಒಂದ್ಸಲ ಟ್ರೈ ಮಾಡ್ತೇನೆ ಮಮ್ಮಿ.
ಹ್ಮ್ ತಗೋ. ಹ್ಮ್ ಆಯ್ತು.
ಒಂದ್ ಬೈಟ್.
ಎಸ್ ಫ್ರೆಂಡ್ಸ್, ಈಗ ನೋಡ್ತಿರ್ಬೋದು ಯಾವ ಶಾಂಪು ತೊಗೊಂಡು ಬಂದೀನಿ ಅಂತಂದ್ರೆ ಇದು ಹರ್ಬಲ್ ಶಾಂಪು, ನ್ಯಾಚುರಲ್ ಶಾಂಪು. ಯಾವುದೇ ರೀತಿ ಟಾಕ್ಸಿಕ್ ಕೆಮಿಕಲ್ಸ್, ಹಾರ್ಮ್ಫುಲ್ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರಂಗಿಲ್ಲ ಈ ಶಾಂಪುಗೆ. ಸೊ ಹಾಗಾಗಿ ಈ ಶಾಂಪೂನ ತೊಗೋಬೇಕು ಅಂತ ಎಷ್ಟೊಂದು ವರ್ಷಗಳಾಗಿತ್ತು. ಸೊ ತೊಗೊಂಡೇ ಇರಲ್ಲ, ಇದೊಂದು ಶಾಂಪು ಟ್ರೈ ಮಾಡಿರಲಿಲ್ಲ ನೋಡ್ರಿ. ಯಾವುದೇ ರೀತಿ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರಂಗಿರಲ್ಲ. ಸೊ ಇದನ್ನು ಯೂಸ್ ಮಾಡಿದ್ರೆ ಬೆಸ್ಟ್ ಅಂತೇಳಿ ಫಸ್ಟ್ ಟೈಮ್ ತೊಗೊಂಡು ಬಂದೀನಿ ಖಾದಿ ನ್ಯಾಚುರಲ್ ಶಾಂಪು. ಸೊ ಇದ್ರೊಳಗೂ ವೆರೈಟಿ ಆಫ್ ಶಾಂಪು ಎಲ್ಲ ಸಿಗ್ತಾವು. ಆಮ್ಲಾದ್ದು ತೊಗೊಂಬಂದೇನಿ, ಮತ್ತು ಅಲ್ಲಿ ಆನಿಯನ್ದು ಇತ್ತು ಶಾಂಪು, ಮತ್ತು ಸೀಗೆಕಾಯ್ದು ಸಿಗ್ತೈತಿ ಆ್ಯಂಡ್ ಅಲೋವೆರಾದೂ ಸಿಗ್ತೈತಿ. ಅಲ್ಲಿ ಡಿಮಾರ್ಟ್ ಒಳಗೆ ಇದು ಟೂ ಟೈಪ್ ಅಷ್ಟೇ ಇತ್ತು, ಆನಿಯನ್ದು ಮತ್ತು ಆಮ್ಲದು. ಸೊ ಆಮ್ಲದನ್ನು ಟ್ರೈ ಮಾಡೋಣ ಅಂಥೇಳಿ ತೊಗೊಂಡು ಬಂದೀನಿ. ಆ್ಯಂಡ್ ಆಲ್ ಹೇರ್ ಟೈಪ್ಸ್ ಅವರು ಯೂಸ್ ಮಾಡ್ಬೋದು. Dermatological tested shampoo, khadi shampoo ಇದು. So six hundred fifty M L, ಇದಕ್ಕೆ ಟೂ ಸೆವೆಂಟಿ ರುಪೀಸ್ ಏನೋ ಬಿತ್ತು ಆಫರ್ ಒಳಗೆ ಡಿಮಾರ್ಟ್ ಒಳಗೆ. ಆದ್ರೆ ಇದ್ರ ಮ್ಯಾಗ ಎಮ್ ಆರ್ ಪಿ ರೇಟ್ ಮಾತ್ರ five hundred forty nine rupees ಐತಿ. ಸೊ ಆ ರೇಟ್ ನೋಡಿ ಜಾಸ್ತಿ ಆಯಿತು ಬೇಡ ಅಂಥೇಳಿ ಅನ್ನಿಸ್ತು. ಬಟ್ ಜಾಸ್ತಿ ಕ್ವಾಂಟಿಟಿ ಐತಲ್ಲ, ಒಂದೇನಿಲ್ಲ ಅಂದ್ರೆ ಎಂಟರಿಂದ ಒಂದು ವರ್ಷ ಆದರೂ ಬರುತ್ತೇನೋ, ತೊಗೊಳ್ಳೋಣ ಅಂಥೇಳಿ ತೊಗೊಂಡೀನಿ. ನೋಡೋಣ, ರಿವ್ಯೂ ಕೊಡ್ತೀನಂತ ಇದನ್ನು ಯೂಸ್ ಮಾಡಿಂದ ಯಾವ ರೀತಿ ರಿಸಲ್ಟ್ ಬರ್ತೈತಿ ಅಂಥೇಳಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಈ ಬಾಟಲ್ ಮ್ಯಾಗನ ಈ ಶಾಂಪೂನ ಹೆಂಗೆ ಯೂಸ್ ಮಾಡೋದು ಮತ್ತು ಹೇರ್ ಕೇರ್ ಟಿಪ್ಸನ್ನು ಕೊಟ್ಟಾರ. ಆ್ಯಂಡ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿರೋದನ್ನು ಕೊಟ್ಟಾರ ನೋಡ್ರಿ. ಸೊ ಚೆನ್ನಾಗೈತಿ ಅಂಥೇಳಿ ಅನ್ಸುತ್ತೆ. ರಿಸಲ್ಟ್ ಹೆಂಗೆ ಬರುತ್ತೋ ಅಂಥೇಳಿ ನನಗೂ ಗೊತ್ತಿಲ್ಲ, ಯೂಸ್ ಮಾಡಿಂದನ ಗೊತ್ತು. ಒಟ್ಟಿನಲ್ಲಿ ಹೇರ್ಸ್ ವೈಟ್ ಆಗದಿದ್ರೆ ಸಾಕು, ಸ್ವಲ್ಪ ಹೇರ್ ಫಾಲ್ ಕಂಟ್ರೋಲ್ ಆದ್ರೆ ಸಾಕು, ಹೆಚ್ಚಿಗೆ ಏನೂ ಬೇಡ. ಆದಷ್ಟು ನಮ್ಮ ಹೇರ್ಸ್ಗೆ ನ್ಯಾಚುರಲ್ ಶಾಂಪೂಸ್ನ ಯೂಸ್ ಮಾಡಬೇಕು. ಬಟ್ ಏನು ಪ್ರಾಬ್ಲಮ್ ಅಂದ್ರೆ ಇಮಿಡಿಯೇಟಾಗಿ ಕೆಲವೊಮ್ಮೆ ನಮ್ಮ ಕೈಗೆ ಶಾಂಪೂ ಸಿಗಂಗಿಲ್ಲ ನೋಡ್ರಿ. ಸೊ ಆ ಟೈಮ್ನಾಗ ಏನು ಮಾಡ್ತೀವಿ ಅಂತಂದ್ರೆ ಅಲ್ಲೇ ಮನೆ ಹತ್ರ ಇರೋ ಅಂಗಡಿ ಒಳಗೆ ಹೋಗಿ ಒಂದೊಂದು ರುಪಿ ಶಾಂಪೂನ ತೊಗೊಂಬಂದ್ಬಿಡ್ತೀವಿ. ಅದ್ರೊಳಗೆ ಹೆವಿ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ. ಆ ಕೆಮಿಕಲ್ಸಿಂದ ನಮ್ಮ ಕೆಮಿಕಲ್ಸಿಂದ ನಮ್ಮ ಹೇರ್ಸ್ ವೈಟ್ ಆಗ್ತಾವೆ ನೋಡ್ರಿ. ಹಂಗೆ ಮಾಡಿನ ನನ್ನ ಹೇರ್ಸ್ ಎಲ್ಲ ಫುಲ್ ಈಗ ಮೊದಲಿನಕ್ಕಿಂತ ಈಗ ಜಾಸ್ತಿ ವೈಟ್ ಆಗಿಬಿಟ್ಟವು. ಸೊ ಹಾಗಾಗಿ ಶಾಂಪೂ ಚೇಂಜ್ ಮಾಡಬೇಕಾಯ್ತು. ಸೊ ಇವಾಗ ಸಿಕ್ಕಿದ ಶಾಂಪೂ ನೆಕ್ಸ್ಟು ಅದ ಡಿಮಾರ್ಟ್ ಶಾಪಿಂಗಿಗೆ ಹೋದಾಗ ಸಿಗುತ್ತಾ ಇಲ್ಲ ಅನ್ನೋದು ಗ್ಯಾರಂಟಿ ಇಲ್ಲ ನೋಡ್ರಿ. ಅವಾಗ ಮತ್ತೆ ಪರದಾಡ್ಬೇಕಾಗತ್ತೆ ಆನ್ಲೈನು, ಅಲ್ಲಿ ಇಲ್ಲಿ ಇಲ್ಲಿ ಸಿಗುತ್ತೇನೋ, ಮೆಡಿಕಲ್ ಶಾಪ್ನಾಗ ಸಿಗುತ್ತೇನೋ ಅಂತ ಹುಡ್ಕ್ಯಾಡಿ ಹುಡ್ಕ್ಯಾಡಿ ತರಬೇಕು. ಸೊ ಇದ ಪ್ರಾಬ್ಲಮ್ಮು ಈ ರೀತಿ ನ್ಯಾಚುರಲ್ ಶಾಂಪೂಸ್ನ ಯೂಸ್ ಮಾಡೋದು.
ನನಗೂನು ಬರ್ಬೋದು ಇವು.
ಹ್ಮ್
ಹ್ಞೂ
ಹೆಂಗದ ಅನಿತ, ಹೆಂಗದ?
ಚಲೋ ಅದಾವ.
ಕಂಫರ್ಟಬಲ್ ಅದಾವು. ಮತ್ತ ಈಗ ಮುಂದ ಓಪನ್ ಐತಲ್ಲ ಇಲ್ಲಿ, ಬಟ್ ನೋವು ಆಗಂಗಿಲ್ಲ ಹೆಬ್ಬಟ್ಟ.
ಹ್ಞೂ
ಅವು ಫುಲ್ ಕ್ಲೋಸ್ ಆಗಿತ್ತಂದ್ರ, ಶೂ ಏನಾದ್ರು ಟೈಟ್ ಆಗಿದ್ದು ಅಂದ್ರ ಯಾವಾಗ ಬಿಚ್ಚ ಹೋಗದೇನ ಅಂತ ಅನಸ್ತಿರ್ತದ.
ಹ್ಞೂ ಹ್ಞೂ
ಅದಕ್ಕ ಓಪನ್ ಇದ್ದು ತಗೋಬೇಕ.
ಹ್ಞೂ
ನಾನ್ ತಗೊಂಡೆ ನೋಡಿ, ಎಲ್ಲಿ ಹೋತದ ಶೂಸ್?
ಹ್ಮ್ ಅದಕ್ಕ ಇವು ಓಪನ್ ಇದ್ದು ಇದ್ದುವ ಇವು ಒಂದ್ ಜೊತೆ ತಗೊಂಡ್ರ ಅಂತ ತಗೊಂಡೆ.
ಹ್ಞೂ ಹ್ಞೂ ಚಲೋ ಆತ.
ಒಂದೊಂದು ಇಂತಾವ ಬ್ಲ್ಯಾಕ್ ಕಲರ್ ತಗೊಂಡಿದ್ದಿಲ್ಲ.
ಅವು ಹರಿದು
ಇವ್ ಇವು ಅದಾವ ನೋಡು.
ಚುಚ್ತಾವ ಮುಂದ.
ನನಗ್ ಮುಂದೆ.
ಹ್ಞೂ ಹ್ಞೂ.
ಹ್ಮ್ ಅದಕ್ಕ ಇವ್ ಇವನ್ ತಗೊಂಡೆ ನಾನು, ಚೆನ್ನಾಗದವ ಅಂತ.
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇದಾಗಿತ್ತು ನೋಡ್ರಿ. ಈ ಬ್ಲಾಗು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೇನೆ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.